ಎಲ್ಲ ಪತ್ರಿಕಾ ಧರ್ಮ ಮರ್ತು ಬಿಟ್ರು. ಈಗೇನಿದ್ರು ಉದ್ಯಮ, ಹಣ ಆಯ್ತು. ನೀನು ಹಣ ಕೊಟ್ಟಿಯ, ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀವಿ. ಅತ್ಯಾಚಾರ ಮಾಡು, ನೀನು ಕೊಲೆ ಮಾಡು, ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ, ನೀನು ದೇವರಾಗ್ಬಿಡ್ತೀಯ, ನೀನ್ ದೊಡ್ಡವನಾಗ್ಬಿಡ್ತೀಯ. ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ. ಬಿಸ್ನೆಸ್ ಓಪನ್ ಆಗಿ ಹೇಳ್ತೀನಿ, ನಾನು ಕೂಡ ಇಪ್ಪತ್ತ ಮೂರು ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ, ವಿಜಯ ಟೈಮ್ಸ್ ಅಂತ. ನನಗಂತೂ ನಾನು ಇನ್ನೊಂದು ನಾಲ್ಕೈದು ತಿಂಗಳಷ್ಟೇ ನನ್ನಿಂದ ನಡ್ಸಕ್ಕಾಗೋದು, ಮೋಸ್ಟ್ಲಿ ನನ್ನಿಂದ ಇನ್ನು ಆಗಲ್ಲ. ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನೂ ನಡ್ಸಕ್ಕಾಗಲ್ವ ಅಂತ ಸತ್ಯವನ್ನ ನಂಬಿಬಿಟ್ಟೆ ನಾನು. ಅರ್ಥ ಆಯ್ತು ನನಗೂ ಕೂಡ, ನನ್ನಿಂದ ಇನ್ನೊಂದು ಎರಡು ಮೂರು ತಿಂಗಳು ಅಷ್ಟೇ ನಡ್ಸಕ್ಕಾಗೋದು ಅಂತ ನನಗನ್ಸ್ತಾ ಇದೆ. ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡಕ್ಕಾಗಲ್ಲ. ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದ್ದಾರೆ. ಅದರಲ್ಲಿ ಯಾವ ಮುಲಾಜು ಬೇಡ.
ನಾಲ್ಕು ವರ್ಷಗಳ ಹಿಂದೆ ಸತ್ಯ, ನ್ಯಾಯ, ನೀತಿ, ಧರ್ಮ, ಭ್ರಷ್ಟಾಚಾರದ ನಿರ್ಮೂಲನೆ, ಅನ್ಯಾಯದ ವಿರುದ್ಧ ಧ್ವನಿಯಾಗಿರ್ಬೇಕು ಆಗ್ಬೇಕು ಅಂತೇಳಿ ವಿಜಯಲಕ್ಷ್ಮಿ ಶಿಬರೂರವರು ಸ್ಯಾಟಲೈಟ್ ಚಾನೆಲ್ ಅನ್ನ ಬಿಟ್ಟು ವಿಜಯ ಟೈಮ್ಸ್ ಅಂತೇಳಿ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭ ಮಾಡಿದ್ರು. ಕನ್ನಡಿಗರನ್ನ ನಂಬಿ ಪ್ರಾರಂಭ ಮಾಡಿದ್ರು. ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀನಿ, ನನಗೆ ಕನ್ನಡಿಗರು ಸಹಕಾರ ಕೊಡ್ತಾರೆ, ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಎತ್ತರಕ್ಕೆ ಬೆಳೆಸ್ತಾರೆ, ನನಗೆ ಪ್ರೋತ್ಸಾಹ ಕೊಡ್ತಾರೆ, ನನ್ನನ್ನು ನನ್ನ ಕನ್ನಡಿಗರು ಕೈ ಬಿಡೋದಿಲ್ಲ ಅಂತ ನಂಬಿಕೆಯ ಮೇಲೆ ತನ್ನ ಜೀವವನ್ನು ಪಣಕ್ಕಿಟ್ಟು ಭ್ರಷ್ಟಾಚಾರದ ವಿರುದ್ಧ ಎಲ್ಲ ಇಲಾಖೆಗಳಲ್ಲಿ ನುಗ್ಗಿ ತಪ್ಪುಗಳು ಮಾಡ್ತಾ ಇರುವುದನ್ನ ಜನರ ಮುಂದೆ ತೋರಿಸ್ತಾ ಬಂದರು. ಹೈವೇ ರೋಡಲ್ಲಿ ನಿಂತ್ಕೊಂಡು ಏನು ಕಳ್ಳಾಟಗಳನ್ನ ಆಡ್ತಾ ಇರುವಂತ ಕಳ್ಳ ಅಧಿಕಾರಿಗಳನ್ನ ಜನರ ಮುಂದೆ ಇಟ್ಟರು. ಕಲಬೆರಕೆ ವಸ್ತುಗಳನ್ನ ಏನು ಜನರ ಮುಂದೆ ಇಟ್ಟು ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥದ್ದು ತನ್ನ ಜೀವವನ್ನು ಲೆಕ್ಕಿಸದೆ ಮಾಡಿದಂಥ ವಿಜಯಲಕ್ಷ್ಮಿ ಶಿಬರೂರವರು ಇವತ್ತು ನಾಲ್ಕು ವರ್ಷಗಳನ್ನ ವಿಜಯ ಟೈಮ್ಸ್ ಇಂದ ಪೂರೈಸಿದ್ದಾರೆ, ವಾರ್ಷಿಕೋತ್ಸವ ಮಾಡ್ಕೊಳ್ತಾ ಇದ್ದಾರೆ. ಆದರೆ ವಿಜಯಲಕ್ಷ್ಮಿ ಶಿಬರೂರವರಿಗೆ ನಮ್ಮ ಕನ್ನಡಿಗರು ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಎಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ. ನಿಮ್ಮನ್ನ ನಂಬಿ ಬಂದರು. ಬಹಳಷ್ಟು ಸಾರಿ ಅವ್ರ ವೇದಿಕೆ ಮೇಲೆ ಹೇಳ್ಕೊಂಡಿದ್ದಾರೆ, ನನ್ನಿಂದ ಇನ್ನು ಪತ್ತೆ ಸ್ಯಾಟಲೈಟ್ ಚಾನೆಲ್ ನಡೆಸ್ಲಿ, ಯೂಟ್ಯೂಬ್ ಚಾನೆಲ್ ನಡೆಸ್ಲಿಕ್ಕೆ ಆಗೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ, ನಾನು ಆರ್ಥಿಕವಾಗಿ ನಿಶಕ್ತ ಒಂದು ನಿಶಕ್ತಿ ಹೊಂದಿದ್ದೇನೆ ಅಂತೇಳಿ ಎಷ್ಟು ಬಾರಿ ಹೇಳಿದ್ರು ಅವರು. ದಿನಕ್ಕೆ ಒಂದು ರೂಪಾಯಿ ಆ ಹೆಣ್ಣು ಮಗಳು ದಿನಕ್ಕೆ ಒಂದು ರೂಪಾಯಿ ಹಾಕಿ ನನ್ನ ಚ ನಾನು ಜೀವಂತವಾಗಿ ಇಡಬೇಕು ವಿಜಯ ಟೈಮ್ಸ್ ಅನ್ನಂತ ಎಷ್ಟು ಬಾರಿ ಹೇಳಿದ್ರು. ಇವತ್ತು ವಿಜಯ ಟೈಮ್ಸ್ನ ಸಬ್ಸ್ಕ್ರಿಪ್ ಸಬ್ಸ್ಕ್ರೈಬ್ ಆಗಿರೋರ ಸಂಖ್ಯೆ ಎಷ್ಟು ಗೊತ್ತೇನು? ಮೂರು ಮೂರು ಕಾಲ ಲಕ್ಷ ಜನ. ವಿಜಯ ಟೈಮ್ಸ್ ನಿಮ್ಮನ್ನು ಏನೂ ಕೇಳಲಿಲ್ಲ ಹೆಣ್ಮಗಳು. ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ತೇನೆ, ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು, ನನ್ನ ಜೊತೆ ನೀವು ಕೈ ಜೋಡಿಸಿ, ನಿಮಗೆ ಅನುಕೂಲಕರವಾಗಿ ಏನು ಪತ್ರಿಕೋದ್ಯಮವನ್ನ ಉಳಿಸ್ತೇನೆ, ಪತ್ರಿಕೋದ್ಯಮದವನ್ನ ಮೌಲ್ಯಗಳನ್ನು ಉಳಿಸ್ತೇನೆ ಅಂತೇಳಿ ಹೊರಟಂತ ಒಬ್ಬ ಹೆಣ್ಣು ಮಗಳಿಗೆ ನಾವು ಕೊಡ್ತಾ ಇರುವಂಥದ್ದು ಏನು? ಬಳುವಳಿ ಏನು? ಏನೂ ಇಲ್ಲ, ಝೀರೋ ಝೀರೋ.
ಇವತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಇದೆ ಅಂತ ಹೇಳ್ಬಿಟ್ಟು ಅವರು ಪೋಸ್ಟ್ ಹಾಕಿದಾಗ ನಮ್ಗನ್ಸಿದ್ದೇನಂತಂದ್ರೆ, ನ್ಯಾಯಯುತವಾಗಿ ಸತ್ಯ ಸತ್ಯವನ್ನ ಜನರ ಮುಂದೆ ಹೇಳಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂತ ಯಾವುದೇ ಪ್ರಾಮಾಣಿಕ ಪತ್ರಕರ್ತರನ್ನ ನಮ್ಮ ಕನ್ನಡಿಗರು ಕೈ ಹಿಡಿಯೋದಿಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಮ್ಮ ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವರು. ಸತ್ಯ, ಯಾರೋ ಒಬ್ಬ ಕೆಲಸಕ್ಕೆ ಬಾರದವರು ಸುಳ್ಳುಗಳನ್ನ ಹೇಳ್ಕೊಂಡು, ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಸುಳ್ಳುಗಳನ್ನ ಹೇಳ್ಕೊಂಡು, ಸೃಷ್ಟಿಯನ್ನ ಮಾಡಿಕೊಂಡು, ರಾಜಕಾರಣಿಗಳ ಜೊತೆ ಕೈ ಜೋಡಿಸ್ಕೊಂಡು ಅವರು ಕೊಡುವಂತಹ ಎಂಜಲು ಕಾಸುಗಳನ್ನ ತೆಗೆದುಕೊಂಡು ರಾಜಕೀಯ ಪಕ್ಷಗಳಿಗೆ ತುತ್ತೂರಿಗಳನ್ನ ಹಾಕೊಂಡು, ಜೈಕಾರ ಹಾಕೊಂಡು, ಇಲ್ಲ ಸಲ್ಲದ ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಟ್ಕೊಂಡು ಜನರನ್ನ ದಾರಿ ತಪ್ಪಿಸುವಂತಹ ಚಾನೆಲ್ಗಳಿಗೆ ಪ್ರೋತ್ಸಾಹ ಇದೆ. ನಮ್ಮ ಕನ್ನಡದ ಏಕೈಕ ಪತ್ರಕರ್ತೆ, ದಿಟ್ಟತನವನ್ ದಿಟ್ಟತನದಿಂದ ಎದುರಿಸುತ್ತಿರುವಂತಹ ಏಕೈಕ ಪತ್ರಕರ್ತೆ ವಿಜಯಲಕ್ಷ್ಮಿಯವರಿಗೆ ನಮ್ಮ ಕನ್ನಡಿಗರು ನಿಜಕ್ಕೂ ಹೇಳ್ತೇನೆ, ಅವರ ಯೂಟ್ಯೂಬ್ ಚಾನಲ್ ನಾನು ಗಮನಿಸ್ತಾ ಇರ್ತೇನೆ, ನಿಜಕ್ಕೂ ಹೇಳ್ತೇನೆ, ನಮ್ಮ ಕನ್ನಡಿಗರು ಅವರನ್ನು ಬೆಳೆಸಲೇ ಇಲ್ಲ, ಅವರನ್ನ ಕೈ ಹಿಡಿದು ಬೆಳೆಸಲೇ ಇಲ್ಲ. ಜೀವವನ್ನು ಪಣಕ್ಕಿಟ್ಟು ಯಾರಿಗೋಸ್ಕರ ಇಟ್ರು ರೀ? ಪತ್ರಿಕೋದ್ಯಮ ಇವತ್ತು ಮಾರಾಟ ಆಗೋಗಿದೆ, ಪತ್ರಿಕೋದ್ಯಮ ದಾರಿ ತಪ್ಪೋಗಿದೆ, ಜನರಿಗೆ ಅನ್ಯಾಯ ಆಗ್ತಾ ಇದೆ, ಗಣಿಗಾರಿಕೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ಕಲಬೆರಕೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ತುಪ್ಪದಲ್ಲಿ ಅನ್ಯಾಯ ಆಗ್ತಾ ಇದೆ, ಜೇನುತುಪ್ಪದಲ್ಲಿ ಕಲಬೆರಕೆ ಆಗ್ತಾ ಇದೆ. ಎಲ್ಲವನ್ನು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಮೋಸ ಆಗ್ತಾ ಇರುವಂತಹ ರಿಕ್ರೂಟ್ಮೆಂಟ್ ಅಲ್ಲಿ ಆಗ್ತಾ ಇದೆ, ಆರ್ ಟಿ ಎನ್ ಅಲ್ಲಿ ಆಗ್ತಾ ಇರುವಂತಹ ಮೋಸವನ್ನ ಬಯಲಿಗೆಳೆದ್ರು, ರೆಡ್ ಮರ್ಕ್ಯುರಿ ವಿಚಾರದಲ್ಲಿ ಬಯಲಿಗೆಳೆದ್ರು, ಹೈವೇ ರೋಡಲ್ಲಿ ನಿಂತ್ಕೊಂಡು ಏನು ಬಿಸಿಲು ಮಳೆ ಗಾಳಿ ಅನ್ನದೆ ಅಲ್ಲಿ ಭ್ರಷ್ಟಾಚಾರವನ್ನ ಬಯಲಿಗೆಳೆದ್ರು. ಇಷ್ಟೆಲ್ಲ ನಾಲ್ಕು ವರ್ಷಗಳಿಂದ ಮಾಡಿದಂಥವರಿಗೆ ನಮ್ಮ ಕನ್ನಡಿಗರು ಕೊಟ್ಟಂತಹ ಬಳುವಳಿ ಏನು ನೋಡ್ಕೊಂಡು ಬನ್ನಿ. ಅವರ ಯೂಟ್ಯೂಬ್ ಚಾನೆಲ್ಗೆ ಹೋಗಿ ವಿಜಯ ಟೈಮ್ಸ್ ಅಂತ ಹೋಗಿ ವಿಜಯ ನೋಡ್ಕೊಂಡ್ ಬನ್ನಿ. ಅವರ ವಿಡಿಯೋಗಳ ಕೆಳಗಡೆ ಎಷ್ಟು ಜನ ವ್ಯೂಸ್ ಕೊಡ್ತಾ ಇದ್ದೀರಿ, ಎಷ್ಟು ಸಬ್ಸ್ಕ್ರೈಬ್ ಆಗಿದೆ, ಎಷ್ಟು ಬಾರಿ ಅವರು ನನ್ನ ಚಾನಲ್ ಉಳಿಸ್ಕೊಳ್ಬೇಕು, ನನ್ನ ಚಾನಲ್ ಉಳಿಸ್ಕೊಡಿ ಅಂತೇಳಿ ದಿನಕ್ಕೆ ಒಂದು ರೂಪಾಯಿ ಕೊಡಿ ಅಂತೇಳಿ ಅಕೌಂಟ್ ನಂಬರ್ಗಳನ್ನು ಹಾಕಿ ಎಷ್ಟು ಬಾರಿ ಆ ವಿಡಿಯೋಗಳನ್ನು ಪುನರಾವರ್ತನೆ ಮಾಡ್ತಾ ಬಂದರು. ಎಷ್ಟು ಜನ ಕೈ ಹಿಡಿದ್ರಿ? ಕಳ್ಳರು, ಸುಳ್ಳರು, ಮೋಸಗಾರರು. ಇವತ್ತು ವಿಜಯಲಕ್ಷ್ಮಿ ಅವರು ಹೇಳ್ತಾರಲ್ಲ, ನೀವು ಅತ್ಯಾಚಾರ ಮಾಡು, ನೀನು ಕೊಲೆ ಮಾಡು, ಒಂದು ಪೆಟ್ಟಿಗೆ ತಗೊಂಬಂದು ನಿಮ್ಮನ್ನ ದೇವರಾಗಿಸ್ಬಿಡ್ತಾರೆ ಇವತ್ತು ಪತ್ರಕರ್ತರು ಅಂತ ಹೇಳಿದ್ರಲ್ಲ, ಅಂಥವರಿಗೆ ಪ್ರೋತ್ಸಾಹ ಕೊಡ್ತೀರಿ. ಈ ಯೂಟ್ಯೂಬಲ್ಲಿ, ನಮ್ಮ ಯೂಟ್ಯೂಬ್ನಲ್ಲಿ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಮೇಲೊಂದು ಸ್ಟೋರಿ, ತಂಬ್ಲೈನಲ್ಲಿ ಮೇಲೊಂದು ಸ್ಟೋರಿ, ಒಳಗಡೆ ಏನೂ ಇರೋದಿಲ್ಲ. ಅಂಥವ್ರು ಲಕ್ಷ ಲಕ್ಷ ದುಡ್ಡು, ಲಕ್ಷ ಲಕ್ಷ ವ್ಯೂಸ್ಗಳು. ಸತ್ಯವಾಗಿ ಪ್ರಾಮಾಣಿಕವಾಗಿ ಜನರ ಮುಂದೆ ಇದ್ದಿದ್ದ ಇದ್ದ ಹಾಗೆ ತಪ್ಪು ದಾರಿಗೆ ಹೋಗ್ತಾ ಇರುವಂಥದ್ದನ್ನು ತಿಳಿಸಿ ಹೇಳುವಂಥವರಿಗೆ ಎಷ್ಟು ಬೆಲೆ ಕೊಡ್ತಾ ಇದ್ದೀರಿ? ನಿಜಕ್ಕೂ ಈ ನಾಲ್ಕು ವರ್ಷಗಳ ಕಾಲ ವಿಜಯಲಕ್ಷ್ಮಿಯವರು ಏನು ತನ್ನ ಜೀವವನ್ನು ಪಣಕ್ಕಿಟ್ಟು ಏನು ಪತ್ರಿಕೋದ್ಯಮದಲ್ಲಿ ತೊಡಗಿಸ್ಕೊಂಡಿದ್ದಾರಲ್ಲ, ನಿಜಕ್ಕೂ ಹ್ಯಾಟ್ಸ್ ಆಫ್ ಕಣ್ರಿ, ನಿಜಕ್ಕೂ ಹ್ಯಾಟ್ಸ್ ಆಫ್. ನಿಜಕ್ಕೂ ಇಂತಹ ಹೆಣ್ಣು ಮಕ್ಕಳನ್ನ ನಮ್ಮ ಕನ್ನಡಿಗರು ಬೆಳೆಸದೇ ಇರೋದು, ನಮ್ಮ ಕನ್ನಡಿಗರು ಕೈ ಹಿಡಿದೇ ಇರೋದು ನಿಜಕ್ಕೂ ನಮ್ಮ ಕರ್ನಾಟಕದ ದುರಂತವೇ ಸರಿ. ನಮ್ಮ ಕರ್ನಾಟಕದ ದುರಂತ ಅಂತ ಹೇಳ್ಬೋದು. ನಾಚಿಕೆ ಆಗತ್ರಿ, ನಾಚಿಕೆ ಆಗುತ್ತೆ. ಬಣ್ಣ ಬಣ್ಣದಲ್ಲಿ ಮಾತನಾಡಿ ಬಣ್ಣ ಬಣ್ಣದ ಟೈಟಲ್ಗಳನ್ನು ಕೊಟ್ಟು ಬಣ್ಣ ಒಳಗಡೆ ಏನೂ ಇಲ್ಲದೆ ಬೇರೆ ಬೇರೆ ವಿಚಾರಗಳನ್ನು ಕೊಡುವಂಥವ್ರನ್ನ ಪ್ರೋತ್ಸಾಹ ಮಾಡುವಂಥವ್ರು, ಸ್ಯಾಟಲೈಟ್ ಚಾನೆಲ್ಗಳು ಕೋಟಿ ಕೋಟಿಗಳಿಗೆ ತಮ್ಮನ್ನ ತಾವು ಮಾರ್ಕೊಂಡಿರುವಂಥವ್ರು, ಕಮರ್ಷಿಯಲ್ ಹೆಸರುಗಳಲ್ಲಿ ರಾಜಕೀಯ ಪಕ್ಷಗಳಿಗೆ ಏನು ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇರುವಂಥವ್ರು, ಅಂಥವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಇಂತಹ ಒಬ್ಬ ಹೆಣ್ಣು ಮಗಳಿಗೆ ಪ್ರೋತ್ಸಾಹ ಕೊಡಲಿಲ್ಲ ಅಂತಂದಾಗ ಈ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಸಮಯದಲ್ಲಿ ನಿಜಕ್ಕೂ ನಾನು ನಿಜಕ್ಕೂ ಬಹಳ ಬೇಸರದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಕರ್ತವ್ಯ ನನ್ನ ಕರ್ತವ್ಯ ಒಬ್ಬ ದಿಟ್ಟ ಪತ್ರಕರ್ತೆ ಪತ್ರಿಕೋದ್ಯಮದಿಂದ ದೂರ ಆಗ್ತಾ ಇದ್ದಾರೆ ಅನ್ನೋ ಒಂದು ನೋವು, ಆ ಹೆಣ್ಣು ಮಗಳನ್ನ ನಾವು ಉಳಿಸ್ಕೊಂಡಿಲ್ಲ ಅಂತೇಳಿ ಒಂದು ನೋವು ನಮಗೆ ಕಾಡ್ತಾ ಇದೆ. ಮತ್ತಾರೂ ಇಲ್ಲ ಇಡೀ ಪತ್ರಿಕೋದ್ಯಮಕ್ಕೆ ಇಂತಹ ದಿಟ್ಟ ಹೆಣ್ಣು ಮಗಳು. ಅವರ ಸ್ಯಾಟಲೈಟ್ ಚಾನೆಲ್ ಇದ್ದಾಗಲೂ ಸಹ ಕವರ್ ಸ್ಟೋರಿಗಳ ಮೂಲಕ ಅವರು ಜನರಿಗೆ ಸತ್ಯವನ್ನ ಹೇಳ್ತಾ ಇದ್ರು. ಅಲ್ಲಿ ಅವರಿಗೆ ಸ್ವತಂತ್ರ ಇಲ್ಲ ಅಂತೇಳಿ ಹೊರಗಡೆ ಬಂದು ಸ್ವತಂತ್ರವಾಗಿ ಅವರು ಮಾಡ್ತಾ ಇದ್ದಾರೆ. ಪಾಪ ಒಂದು ಚಾನೆಲ್ ನಡೆಸೋದು ಎಷ್ಟು ಕಷ್ಟ ಇದೆ ಗೊತ್ತಾ? ಒಂದು ಚಾನೆಲ್ನ, ಒಂದು ಸಣ್ಣ ಚಾನೆಲನ್ನು ವಿಡಿಯೋ ಮಾಡಬೇಕು, ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಅದನ್ನು ಎಡಿಟಿಂಗ್ ಮಾಡಬೇಕು, ಅದಕ್ಕೆ ಸೂಕ್ತವಾಗಿ ಟೈಮಿಗೆ ಹಾಕಬೇಕು, ಅದು ನಿರಂತರವಾಗಿ ಇರಬೇಕು, ಎಲ್ಲವನ್ನೂ ಮಾಡಿದ್ರಲ್ಲ ಅವರು. ಸ್ನೇಹಿತರೆ, ಪತ್ರಿಕೋದ್ಯಮ ಸಾಯುತ್ತಿರುವಂತಹ ಪತ್ರಿಕೋದ್ಯಮಕ್ಕೆ ಇಂತಹ ಹೆಣ್ಣು ಮಕ್ಕಳು ಆಕ್ಸಿಜನ್ ಇದ್ದಂಗೆ ಇದ್ರು. ಆದರೆ ಅವರ ಏನು ಪತ್ರಿಕೋದ್ಯಮದ ಜೀವನ, ಬಹುಶಃ ಪತ್ರಿಕೋದ್ಯಮವನ್ನು ಬಿಟ್ಟು ನಾನು ವಕೀಲಿಕೆ ವಕೀಲ ವೃತ್ತಿ ಮಾಡ್ತೀನಿ ಅಂತೇಳಿ ಒಂದು ಇದರಲ್ಲಿ ಬಹಿರಂಗ ಸಭೆಯಲ್ಲಿ ಅವರು ಹೇಳಿದ್ರು. ಇವಾಗ ಅವರ ನಡೆಯನ್ನು ನೋಡ್ತಾ ಇದ್ರೆ ನಮಗೂ ಹಾಗೆ ಅನಿಸುತ್ತೆ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ಇಂತಹ ದಿಟ್ಟ ಹೋರಾ ಹೋರಾಟಗಾರ್ತಿಯರನ್ನ, ಇಂತಹ ದಿಟ್ಟ ಪತ್ರಕರ್ತೆಯರನ್ನ ನೀವು ಏನೂ ಮಾಡಬೇಡಿ. ಅವ್ರು ಹಾಕುವಂತಹ ವಿಜಯ ಟೈಮ್ಸ್ನಲ್ಲಿ ಇನ್ನಷ್ಟು ಸಬ್ಸ್ಕ್ರೈಬ್ ಆಗ್ರಿ, ಅವ್ರು ಹಾಕುವಂತಹ ವಿಡಿಯೋಗಳನ್ನು ನೋಡಿ. ನಿಮಗೆ ನೋಡಿದ್ರೆ ಸಾಕು, ಅವ್ರಿಗೆಲ್ಲ ಒಂದು ಕಡೆ ಆರ್ಥಿಕವಾಗಿ ಒಂದಷ್ಟು ಬಲಿಷ್ಠ ಆಗ್ತಾರೆ, ಅವ್ರಿಗೂ ಆತ್ಮವಿಶ್ವಾಸ ಹೆಚ್ಚಿಗೆ ಆಗುತ್ತೆ, ಅವ್ರಿಗೂ ನಂಬಿಕೆ ಬರುತ್ತೆ, ನನ್ನನ್ನು ನಮ್ಮ ಕನ್ನಡಿಗರು ಕೈ ಹಿಡಿತಾ ಇದ್ದಾರೆ ಅಂತ ನಂಬಿಕೆ ಬರುತ್ತೆ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್.